ಏನಾಗೈತ್ರಿ ಅದ?
ಹೆಣ್ಮಕ್ಳನ್ನ ಹುಡುಗನ್ ಬಂದ್ ಒಂದ್ 10 ಮಂದಿ.
ಏನಾಗೈತ್ರಿ?
ಕೇರ್ ಕೇರ್ ಕೇರ್.
ಏನಾಗೈತ್ರಿ ಅದ? ಹೇಳ್ರಿ.
ಅವ್ರ ಮಮ್ಮಿ.
ಅಪ್ಪಿ, ಯಾರು ಬಡದ್ರಪ್ಪಿ?
ಅಲ್ಲಿ ಒಬ್ರು ಮಮ್ಮಿ ನಿಂತಿರ್ರಿ, ಪಪ್ಪ ಒಬ್ರು ಅಂಟಿ ಇಲ್ಲಿ ನಿಂತಿರ್ರಿ. ಪಪ್ಪ ಗಾಡಿ ಚಾಲೂ ಆಗೋಣ ಪಪ್ಪ ಮಮ್ಮಿನ ಹಚ್ಕೊಂಡ್ ಕೈ ತೆಗದ್ರಿ, ಮಮ್ಮಿನ ಕೈ ಬಡದ್ರಿ, ಮಮ್ಮಿನ ಹಚ್ಕೊಂಡ್ರಿ. ಮಮ್ಮಿನ ಹಚ್ಕೊಂಡ್ ಅವ್ರು ಹತ್ತಿದಾರ. ಇಟ್ಟಾದ್ಮ್ಯಾಕ್ರಿ ಅವ್ರಿಗೆ ಮ್ಯಾಲ ಅಲ್ಲಿ ಹಿಂದ್ ಹತ್ತಿ ಹೋದ್ರಿ. ಅವ್ರ ಫೋನ್ ಹಚ್ಚಿ ಕರೆಸ್ರಿ. ಪಪ್ಪನ ಅಲ್ಲಿಂದ ಜಿಗದ್ ಕರ್ಕೊಂಡ್ ಹೋಗಿ ಬಡದ್ರಿ. ಅಲ್ಲಿ ಮಠ ಎಳ್ಕೊಂಡ್ ಬಡದ್ ಬಡದ್ ಕಣ್ಣಿಗೆ ಬಡದ್ ಕಣ್ ಸಣ್ಣ ಮಾಡ್ಬಿಟ್ಟಾರ್ರಿ.
ಆ ಹೆಣ್ಮಗನು ಬಾಳ್ ಬಡ್ದಾರ್ರಿ ಅವ್ರು.
ಯಾರ ಮಗನ್ರಿ?
ಇವ್ರ ಅವ್ವನ್ರಿ, ಆಕಿ ಹೊಟ್ಟಿಲ್ದಾಳತ್ರಿ. ನನ್ನ ಗಂಡನ ಕೊಂದಿಗಿಂತಿ ಅಂದಕಿನ ತೆಕ್ಕಾದ್ರಿ. ಏನ್ ಮಾಡ್ರಿ ಬಿಡದಾಗಿರ ಅವ್ರ ಅದಾರ್ರಿ. ಡಾಕುಗಳಗತ್ತೆ ಬಾಳ್ ಮಂದಿ ಇದಾರ್ರಿ. ಪಾಪ ಒಬ್ರು ಜನಬಾರ್ದ್ರಿ ಅಣ್ಣ. ಆ ಟೈಮ್ದಾಗ ಬಿಡ್ಸ್ಕೊಂಡ್ರಿ ಯಾರು ಬಿಡ್ಸ್ಕೊಂಡ್ರಿ.
ಎಲ್ಲಿ ಐತ್ರಿ ಅವ್ರಿ?
ಆನ್ರಿ.
ಎಲ್ಲಿ?
ಇಲ್ಲ ರೀ. ಬಸ್ ನಡಕ್ರಿ. ಬಸ್ ರೀ. ತಪ್ಪ ಒಪ್ಪ.
ಏನಾತ್ರಿ?
ಬಸ್ ಅಡ್ಡ ಗಾಡಿ ಹಾಕಿರ ಅವ್ರು. ನಮ್ಮನ್ನ ಇದ್ದ ಬಸ್ಸಿನಾಗ ಇದ್ದ ಅವ್ರ ಜಗಳ.
ಯಾವ ಊರಾಗ ಆಗೈತಿ ಘಟನೆ ಅದು? ಎಲ್ಲಿ ಆಗೈತ್ರಿ ಅದು?
ಇದ ಎಲ್ಲಿ
वो बाई चढ़ रही थी मुसलमान की। इन्हें उठा उसे उन्हें जोरू को उसे चटने लेते उन्हें बाला उसे पकड़ को कहीं कर ले वो बाई ने ये जोरू ने खायचे बरोबर इन्हें उठा उसे मारा मारे बरोबर उन्हें फोन लगा को बुला
ಎಷ್ಟ್ ಜನ ಇದ್ರ ಅವ್ರಿ?
ಅವ್ರಂದ್ರ ಒಂದ್ ಬಾಳ್ ಮಂದಿ ಇದ್ರಿ ಅವ್ರ. ನಮ್ಗೇನ್ ಲೆಕ್ಕ ಹಾಕಿಲ್ಲ.
ಎಷ್ಟ್ ಜನ ಇದ್ರ ಅವ್ರ?
20 ಮಂದಿ. ಮಮ್ಮಿ ನಿಂಗ್ ಹಿಡ್ಕೊಂಡ್ರು, ಮಮ್ಮಿನ್ ಬಡದ್ರು, ಪಪ್ಪನ್ ಬಿಡ್ವಾರ. ಮಮ್ಮಿನ್ ದುಬಿನಾಗ ಬಡದ್ರಿ, ಒಟ್ಟ ಪಪ್ಪನ್ ಬಿಡ್ವಾರ. ಅಲ್ಲಿ ದೂರ ಎಳ್ಕೊಂಡ್ ಹೋಗಿದ್ರಿ ಬಡ್ಯಾಕ್ರಿ.
ಬಾಳ ಬಡದಾರ್ರಿ. ಎಲ್ಲಿ ಹತ್ತಿರ ಅವ್ರಿ?
ಎಲ್ರಿ?
ಅಲ್ಲಲ್ಲ, ಎಲ್ಲಿ? ನೀರ್ಲಿ ದಾಟ್ರಿ, ಮೊಸರು ಗುಪ್ಪಿಗ್ರಿ.
ಅದ್ ಏನಾಯ್ತು ಸರ್ ಹೇಳ್ರಿ. ಅವ್ರ ಬರು ಗಪ್ಪ ಫೋನ್ ಹಚ್ಚಿ ಕರಿ ಕಳ್ಸ್ಯಾಳ್ರಿ ಈಕಿ. ಕರಿ ಕಳ್ಸದ್ ಕೋಣ ರೀ, ಅಡ್ಡ ಬಂದ್ ಅಡ್ಡ ಗಾಡಿ ತರ್ಬಿಸಿದಾರ ಅವ್ರು. ಅಡ್ಡ ನಾಲ್ಕೈದು ಮಂದಿ ಬಂದಾರ ಅವ್ರು. ದಮ್ ದಮ್ ಬಸ್ ಬಂದಿದ್ರು, ಟ್ರೈನ್ ಮಾಡಿದವ್ರು. ಡ್ರೈವರ್ಗಳು ಹಂಚಿ ಡ್ರೈವರ್ಗಳು ನಡಗಾಕತ್ರಿ. ಬರ್ಕನ ಸೀಟಿ ಹಾಕ್ಬಿಟ್ರು. ಬಂದವ್ರ ಯಾರ ಕೈ ಮಾಡ್ರಿ, ಇಲ್ಲ ಕೈ ಮಾಡಿ ತೋರ್ಸಲ್ರಿ. ಹಚ್ಕೊಂಡ್ ಹೋಗಿ ಇಬ್ಬರನ್ನು ಫುಲ್ ಬಡ್ದ್ರು.
ಬಸ್ಸಲ್ಲಿ ಎಬ್ಬಿಸ್ತಾರ್ರಿ, ನನ್ನ ಗಂಡನ ಏನಾರ ಮಾಡಿರ್ತಿ ಹಿಂಗ್ ಮಾಡಿದ್ ಕೆಟ್ಟ
ಈ ನಮೂನಿ ಮಾಡಿದಾರೆ ಸಾಹೇಬ್ರ.
ಪಾಪ.
ಬಾಳ ಅಂದ್ರ ಬಾಳ ಅದ ಮಾಡಿದಾರ. ನಮಗೆ ಫೋನ್ ಮಾಡಿದ್ರಿ, ಫೋನ್ ಮಾಡಿ ಹುಡುಕ ನಮಗ ಆನ್ the spot ನ ಆನ್ the spot ಬಂದನ್ರಿ. ಇವತ್ರಿ ಎರಗಟ್ಟೆ ಆಗೈತ್ರಿ, ಎದುರುಗಡೆ ಇರ್ಲ ಹುಡುಕ ಆನ್ the spot ಮಕ್ಕಳನ್ನ ಕೇಳ್ರಿ ಬೇಕಾದ್ರೆ.
ಅವ್ರ ಯಾರು ಅನ್ನೋದು ಗುರುತಾಗೈತೆ?
ಯಾರನ್ನೋದು ಗೊತ್ತಿಲ್ರಿ. ಈ ಸ್ಟೇಷನ್ ಇದ ಮಾಡಿದವ್ರಿ.
ಸ್ಟೇಷನ್ದಾಗ ಅದಾರ.
ಅದು ಸ್ವಲ್ಪ ಎನ್ಕ್ವೈರಿ ಮಾಡ್ಕೊಂಡ್ ಇದ ಮಾಡ್ಕೋಬೇಕ್ರಿ ಸರ್.
ಓಕೆ.
ದಯವಿಟ್ಟು.
ಓಕೆ.
ಯಾಕಂದ್ರೆ ಇವ್ರು ದಿವಸ ಅವ್ರು ಮಾಡ್ಯಾರ, ಹಿಂಗ ಗರಿಬಿ ಮಾಡ್ಯಾರ್ರಿ.
ಮಕ್ಕಳ್ರಿ ಏನಂದ್ರ ಗೊತ್ತೇನ, ನಮ್ ಪಪ್ಪನ್ ಬಿಡಬೇಡ್ರಿ, ಗಂಡ ಹೆಂಡ್ರ ಮಕ್ಳು ಕಾಲ್ ಬಿದ್ರಿ ಅವ್ರು.
ನಾನು ಆರ್ಮಿ ರೀ, ನಮ್ ತಮ್ಮಾರ ಅವ್ರು. ನನಗ ಆಕ್ಚುಲಿ ಅಣ್ಣ ಬಡಿಯಾತರು ಬಾ ಅಂದ್ರೆ ನಾನು ನನ್ನ ದೋಸ್ತ ಈಗ ಬಡ್ಕುಂದ್ರಿಂದ ಜಸ್ಟ್ ಬಂದ್ ಕಸಿಂದ ಬಸ್ ಇಲ್ಲೇ ಪೊಲೀಸ್ ಸ್ಟೇಷನ್ ತೊಗೊಂಬಂದೆ. ಇಲ್ಲೆಲ್ಲ ಬಸ್ನಾಗ ಎನ್ಕ್ವೈರಿ ನಾನು ವಿಡಿಯೋ ಮಾಡಿದೇನ್ರಿ. ಎಲ್ಲ ಹೆಣ್ಮಕ್ಳು ಎಲ್ಲ ಬಾಳ್ ಕೆಟ್ಟ ಬಂದ್ ಅವ್ರು ಬಡ್ದಾರ. ಬಸ್ ನಿಲ್ಸಿದಾರ ಒಂದ್ ತಾಸ ಅಡ್ಡ ಹಚ್ಚಿ ಬೈಕ್ ಹಚ್ಚಿ ಕಳ್ಸಿದ್ರ. ಬಸ್ ನಿಲ್ಲಿಸಿ ಒಂದ್ ತಾಸ ಅವರು ಬಸ್ ಕಂಡಕ್ಟರ್ ಕಂಪ್ಲೇಂಟ್ ಕೊಡಾರ್ದಾರು. ಈಗ ನಾವು ಕೊಡ್ತಾವ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕ್ರಿ ಒಟ್ಟು ಏನಾದ್ರು.
ದಿವಸ ಬರೋ ಮಾಡ್ಯಾರ ಹಿಂಗ್ರಿ.
ದಿವ್ಸ ಮಾಡಿ ಹಿಂಗ್
ದಿವಸ ಬರ ಹೆಂಗಂದ್ರ ಏನ್ರಿ, ಇಂತ ಹುಡುಗಿಯರ್, ಇಂತ ಸಣ್ಣ ಸಣ್ಣ ಹುಡುಗರು ನಡಗಾತಾವ್ರಿ, ನಡಗಾತಾವ್ರಿ. ಅಂತ ಹುಡುಗಿಯರ್ ಇದ ಮಾಡ್ಕೊಡ್ತೀರಿ ಆನ್ the spot ನಡಗಾಕತ್ತಾರ. Police station ಸಾಹೇಬ್ರ ಸಗಡ ಇದ ಮಾಡಿದಾರ. ಅಮ್ಮ ನಿಮ್ ಗಪ್ಪಿರ್ರಿ ವಾ, ನಿಮ್ಯಾಕ ನಡಗಾತಿರ್ತ? ಆನ್ the spot ಯರಗಟ್ಟಿಂದ on the spot ನಾ ಇವ್ರ ಮಾರುತಿ ಅವ್ರನ್ನ ಕರ್ಕೊಂಡು ಆನ್ ಸ್ಪಾಟ್ ಬಂದ ನನ್ನ ಫೋನ್ ಹಚ್ಚಿ ಕೊಡ್ತಾರೆ. ಅಲ್ರಿ, ಇಂತ ಅನ್ಯಾಯ ಅತ್ಯಾಚಾರ ಹಿಂಗ್ ನಡ್ಯಾಕತ್ತ. ನಮ್ಮ ಗೌರ್ಮೆಂಟ್ ಏನೈತಿ ಅದಕ್ಕ? ಸೌಕರ್ಯ ಏನಿದೆ? ಸಿದ್ದರಾಮಯ್ಯ ಅವ್ರು ಯಾರೋ ಆಗಲಿ, ಯಾವ ಗೌರ್ಮೆಂಟ್ ಬಿಜೆಪಿ ಆಗಲಿ, ಇವತ್ತು ಕಾಂಗ್ರೆಸ್ ಆಗಲಿ, ಏನೈತಿ ಅದಕ್ಕ? ಇಂತ ಹುಡುಗರಿಗೆ ಅಧಿಕಾರ ಇಲ್ರಕ ಮಾಡ್ರಿಕ ಎಲ್ಲಾ ಫ್ರೀ ಇದ ಕೊಟ್ರಿ, ಎಲ್ಲಾ ಕೊಟ್ರಿ. ಈ ನಮನಿ ಅನ್ಯಾಯ ಅತ್ಯಾಚಾರ ಮಾಡಕ್ ಕೂತ್ರ ಏನ್ ಮಾಡಿ ಇಂತ ಹುಡುಗರ್ರಿ ಬಿಕ್ಕಿ ಬಿಕ್ಕಿ ಅಳ್ತಾವ್ರಿ. ಇದಕ್ ಏನೈತಿ ಅದಕ್ಕ? ಇದಕ್ ಯಾವ ಸರ್ಕಾರ ಏನ್ ಹೊಣೆಗಾರ ಐತ್ರಿ ಅದಕ್ಕ? ಅವ್ರ ಮ್ಯಾಲ ಕ್ರಮ ಆಗಬೇಕ್ರಿ. ಅವ್ರ ಮ್ಯಾಲ ಆನ್ the spot ಅವ್ರ ಮ್ಯಾಲ ಹೆಂಗಲ್ರಿ ಕಾಯ್ದೆ ಹೊಂಡಬೇಕ್ರಿ. ಅವ್ರ ಜೈಲು ಶಿಕ್ಷೆ ಆಗಬೇಕ್ರಿ. ಇಲ್ಲಿ ಕನಕನ ಹೋರಾಟ ಮಾಡೋದು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರನ್ರಿ. ಇದ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತಾನ್ರಿ.
ಓಕೆ, ತಮ್ಮ ಹೆಸರು? ತಮ್ಮ ಹೆಸರು?
ನಾವು ಸಂಜೀವ್ ಶಂಕರ್ ಹಡ್ಕರ್ರಿ.
ಓಕೆ, ಯಾವ್ರಿ?
ನಾವ್ ಯರಗಟ್ಟಿ ರೀ ಸರ್.
ಅವ್ರಿ?
ಸರ್, ನಾವು ಡ್ಯೂಟಿ ಟಿಕೆಟ್ ಕೊಟ್ಟ ಡ್ಯೂಟಿ ಮೇಲೆ ಬರಾತಿದ್ವಿ ಸರ್. ಡ್ರೈವರ್ ಕಂಡಕ್ಟರ್ ಇಬ್ರು ಬರಾತಿದ್ವಿ ಸರ್. ಡ್ಯೂಟಿ ಕೊಟ್ಟ ಎಲ್ಲ ತಗೊಂಡ ಎಲ್ಲ ಪ್ಯಾಸೆಂಜರ್ ಟಿಕೆಟ್ ಕೊಟ್ಟ ಬರಾಕತ್ತಿದ್ವಿ ಸರ್. ಬರೋತ್ನಾಗ ಒಂದ್ 12 ಜನ ಬಂದಿದ್ರಿ ಬೈಕ್ ಮೇಲೆ. ಬಂದು ಗಾಡಿಗೆ ಅಡ್ಡಗಟ್ಟಿ ನಾವ್ ಏನು ಹೇಳಿದ್ರು ಕೇಳಾಕ್ತಾ ಇರಲಿಲ್ಲ. ನಾವ್ ಒಬ್ಬ ಪ್ಯಾಸೆಂಜರ್ನ ಹೇಳ್ದ, ಹಿಗ್ಗಾ ಮುಗ್ಗಾ ಬಡದ್ರು ಸರ್ ಅವ್ನ. ಹಿಗ್ಗಾ ಮುಗ್ಗಾ ಬಡದ್ರು. ಆಮೇಲೆ ನಾವು ಬಿಡ್ಸಾಕ್ ಹೋದ್ರೆ ನಮಗೂ ಅವಾಚ್ಯ ಶಬ್ದದಿಂದ ಮಾತಾಡಿದ್ರು. ಒಂದು ಆಮೇಲೆ ಸರ್ ನಮ್ ಸ್ಟೇಷನ್ ನಡ್ರಿಪ್ಪ ಅಂತ ಹೇಳಿನ್ರಿ. ಏ ಸ್ಟೇಷನ್ ಗೀಷನ್ ಯಾರನ್ನ ಕರ್ಸ್ತಿ ಕರ್ಸು, ಎಲ್ಲಿ ಹೋಗ್ತೀರಿ ಹೋರಿ ಅಂತ ಹೇಳಿ ಗಾಡಿಗೆ ಅಡ್ಡಗಟ್ಟಿ ಕರ್ತವ್ಯಕ್ಕೆ ಅಡ್ಡಿ ಪಡಿಸ್ಯಾರ ಸರ್.
ಓಕೆ, ಅವ್ರು ಯಾರು ಅನ್ನೋದು ಗುರ್ತಾಡಕ್ಕಾಗತ್ತಾರೆ?
ಅದಾರ ಸರ್, ಸ್ಟೇಷನ್ದಾಗ ಒಂದಿಬ್ರು ಜನ ಕೂತಾರ್ರಿ. ಒಂದ್ ನಾಲ್ಕು ಜನ ಓಡಿ ಹೋಗ್ಯಾರ ಸರ್. 12 ಜನ ಇದ್ರು ಸರ್ ಟೋಟಲ್ ಆಗಿ ಅವ್ರು.
ಓಕೆ.
ನಮಸ್ತೆ.
ಸಾಹೇಬ್ರು ಬ್ರೇಕ್ ಬಡ್ದು ಕಟ್ ಹೊಡೆದ ಬ್ಯಾಗ್ ಹಾಯ್ತೈತಿ ಹೇಳ್ರಿ. ಕಟ್ ಹೊಡೆದ ಇದ್ರ ಹೊಳ್ ತಗೊಂಡ್ ಮತ್ತೆ ಮುಂದೆ ಹೋಗ್ರು, ಮತ್ತೆ ಸರಿ ಗಾಡಿ ರೀ. ಸರ್ ಬಿಡುದ ಅವ್ರು ಜಗ್ ತಗೊಂಡವ್ರು ಅಲ್ಲಿ ಬಡ ಬಡ ಅಲ್ಲಿ ಮಂಜ ಬಡದ್ರು. ಆನಂತರ ಜಗ್ ತಗೊಂಡ್ ಇಲ್ಲಿ ಬಡದ್ರು, ತಳ ಬಡದ್ರಿ.
ಮಮ್ಮಿನೂ ಬಡಿತಾರೆ ಬಾಳ್ರಿ ಬೆನ್ನಾಗ್ರಿ.
ಆಯ್ತು, ವಕೀಲ ಅದಾರೆ.
ನೀವ ಅವ್ರನ್ನ ಬಡದಿರಿ ಅಂತ ಅವ್ರು ಹೇಳ್ತಾರ. ನೀವು ಇದ್ರ ಬಗ್ಗೆ?
ನಾವ್ಯಾಕ್ ಬಡೀನ್ರಿ ಅವ್ರಿಗೆ? ನಮ್ಗ ಬಡತಾರ ಅವ್ರ. ಅದಾರಲ್ಲ ಅಲ್ಲಿ, ಹೇಳಾರ ನಡ್ರಿ, ನೀವು ಕೇಳ್ತೀರಿ ನಾವ್ ಅದ್ರ ಬಸ್ನ್ಯಾಗ.
ಆಯ್ತ್ರ, ಈಗ ಮತ್ತೆ ನೀವು ಬೇರೆದಾರನ್ನ ಕರಿಸ್ಕೇಶನ್ ಬಡಿಸಿರ್ಲ ಒಂದ್ 15-20 ಮಂದಿ ಮತ್ತೆ?
ಎಲ್ಲಿ 15 ಮಂದಿ ಯಾರು ಇಲ್ರಿ. ನಮ್ ಗಂಡುಗಳು ಅಟ್ ಬಂದಾರು, ನಮ್ ಮೈದ್ನಗಳು ಬಂದಾರು. ಮತ್ತೆ ಕೇಳಾರನಾರ್ಲಿ ಯಾವಾಕಿ ಏನಂದ್ರ ಕೇಳಾರನ.
ಎದ್ರ ಸಂಬಂಧ ಜಗಳ ಆತ್ರ ಅದು?
ಎದ್ರ ಸಂಬಂಧ ಅಂದ್ರ ಅವ್ ಮೂರ್ ಸೀಟಿನ ಜಾಗ ಹಿಡ್ತಾನ್ರಿ. ಹೆಂಡತಿಗೆ ಮಕ್ಕಳಿಗೆ ಕಿಟಕಿಯಾಗಿಂದ ಜಕ್ಕೊಂದ್ರಿ. ಅವ್ನ ಹೆಂಡತಿಗೆ ಮತ್ತೆ ಜಕ್ಕೊಳತಿದ್ರಿ. ಜಕ್ಕೊಳಕದಲ್ಲಿ ಕೈ ಹಿಂಗ್ ಹಿಡ್ದಿದ್ಕ ನನ್ ಹೆಂಡತಿಗೆ ಹಿಡ್ತಿ ಅಂತ ಹೇಳಿ ಬಡತಾನ್ರಿ.
ನನ್ ಕಾಲ್ ತುಳ್ದಿರ್ರಿ.
ಮತ್ತ ಹಿಂಗ ಮುಗಿಸ್ ಕೊಡ್ತಾ ಬಂದ್ರ ಎದಿ ಮ್ಯಾಲ್ ಹಿಡ್ದದ. ಕಂಡಕ್ಟರ್ ಇದ್ರಕಿಲ್ರಿ, ಡ್ರೈವರ್ ಮಾತ್ರ ಹೊಡ್ಯಾತಿದ್, ಹಿಂದ ಮುಂದ ತಗೊಳತಿದ್ ಗಾಡಿ.
ಮತ್ತ ಅವ್ರ ಬಡ್ಯಾನ ನಾನ ಮತ್ತ ಗಾಡಿ ಐತಿದ್ ಹಂಗ್ಯಾಕ್ ಮಾಡತ್ತೀಯಪ್ಪ ನಾನ ನಿನ್ ತೋರ್ಸ್ತ ನನ್ ಪವರ್ ನಿನಗ.
ಏನ ಏನಂತ ಹೇಳ್ತೀನಿ, ಪೊಲೀಸ್ ಠಾಣೆಗ್ ಹೋಗಿ ಪವರ್ ತೋರ್ಸ್ತಾನ
ಮಾತಾಡಕತ್ರಿ, ಕುಡ್ದಿದ್ ಯಾಮಲ್ರಿ ಅವ. ಹೊಲಸ್ ಹೊಲಸ್ ಬೇಗ ಮಾತಾಡ.
ಏ, ಏನ್ ಎತ್ತ ಏನ ಯಾವಾಗ ಏನಾಗತ್ತ ಮತ್ತೆ ಹಂಗ ನಾವ್ ಇದ್ ಮಾಡಿದ್ರಿ. ನಮ್ಗೆ ನೀಟ್ ಎಲ್ಲ ಜಗಳ ಬೇಕಾಗಿತ್ರಿ. ನಾವ್ ಇನ್ನೊಮ್ಮೆ ಜಗಳ ಮಾಡಿ ಗೊತ್ತಿಲ್ರಿ. ನಮ್ ಓನ್ಯಾಗ ಬಂದ್ ಕೇಳ್ರಿ, ನಮ್ದು ರೆಕಾರ್ಡಿಂಗ್ ಹೆಂಗ ಆಗತ್ತದ.
ಯಾವ ಊರ್ ನಿಮ್ದ್ರಿ?
ಸಿಂಧಿ ಬರ್ಬೇಕ್ರಿ.
ಸಂಜೆ ಬರ್ಬೇಟ. ಅವ್ರ ಯಾವ್ರಿಗೆ ಹೊಂಟಾರ್ರಿ?
ಅವ್ರ ಘಟಕ ಬರ್ಬೇಕು ಹೊಂಟಿದಾರೆ ಆಮಲ್ರಿ.
ಹಾ ಹಾ ಶಂಕೇಶ್ವರದಾಗ ಐತೇನ್ರಿ?
ಹಾ, ಶಂಕೇಶ್ವರದಾಗ ಎಲ್ಲಾರು ಹಚ್ಚಿರ. ಅವ ತಾನ ಊರ್ಕಿಂತ ಮುಂದಕ್ಕ ಹೋಗು ಗಾಡಿ ಹತ್ತಿ ಜಾಗ ಹಿಡ್ದಾನ.
ಸೀಟ್ ಹಿಡ್ಕೊಂಡಾರ್ರಿ ಅವ್ರ ಕಿಟಕಿಯಾಗಿಂದ ಹುಡುಗರ್.
ಹುಡುಗರ್ ಚಕ್ಲಾತನ್ರಿ ಕಿಟಕಿಯಾಗಿಂದ. ನಾ ಏನ ನೀ ಜಾಗ ಹಿಡಿದ್ರಿ ಅಪ್ಪ, ಹೊಟ್ಟಿಲಿ ಇದ್ದಾಕಿಗೆ ಯಾಕ ನೀ ಹತ್ತು ಬಿಡ್ಸಾತಿ ಗಾಡಿ?
ಆತ್ರ ಈಗ ಏನೋ ಜಗಳ ಆಗಲಿ ಏನಾಗಲಿ, ನೀವು ಎಲ್ಲಾರು ಕೂಡ ಟೀಚರ್ ಕೊಡ್ಬೇಕಿತ್ತು. ನಡುವ ಹಾದ್ಯಾಗ ಬಸ್ ಯಾಕೆ ತರಿಬಿರಿ?
ಅವ್ರ ಟಿಕೆಟ್ ಅವ್ರ ತರ್ಬಿರ್ರಿ. ಟಿಕೆಟ್ ಆಗಿರ್ಕಿಲ್ಲ ನಾನು ಅವ್ರ ಬಸ್ ಅವ್ರ ಅರ್ಧ ತಾಸ ಅವ್ರ ತರ್ಕೊಂಡ್.
ತರಿಬ್ರು ಅಟ್ರಿಗೆ ಇವ್ರು ಬಂದ್ ನಮ್ಮ ಮೈದ ತರಿಬ್ರಿ.
ಇಲ್ಲ, ಬಸ್ ಲೈನ್ ಮೈಂದ್ರ ಹೇಳದೈತಿ, 10-15 ಜನ ಬಂದ್.
ಎಲ್ಲಿ 10-15 ಜನ ಇಲ್ಲ. ನಮ್ಮ ಮೈದ ಬಂದ ಯಾರ್ ನಿನ್ಗೆ ಏನಾದ್ರ ಅಂತ ಅವ ತರ್ಬಿದಾನ್ರಿ. ನಮ್ಮ ಮೈದ ತರ್ಬಿದಾನ್ ಗಾಡಿ, ಯಾರ್ ಮತ್ತೆ ಯಾರ್ ತರ್ಬಿಲ್ಲ. ಅವ್ರ್ ಬೇಕಾದ.
GBN 7 News, Hukkeri.